ನಮಸ್ಕಾರ ಎಲ್ಲರಿಗೆ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಜುನ್ಕದ ವಡಿ ಮಾಡುವ ಅಂತ ತೊಗೊಂಡಿದ್ದೀನಿ. ಹಿಟ್ಟಿನ ಪಲ್ಯ. ಹಿಟ್ಟಿನ ಪಲ್ಯ ಕಡಲೆ ಹಿಟ್ಟಿನಿಂದ ಜುನ್ಕದ ವಡಿ ಸೂಪರಾಗಿರ್ತದೆ. ಉತ್ತರ ಕರ್ನಾಟಕದ ಕಡೆ ಭಾಳ ಸ್ಪೆಷಲ್ ಅದು. ಅದಕ್ಕೆ ಬೇಕಾಗಿರುವಂಥ ಸಾಮಾನುಗಳೆಲ್ಲ ನೋಡ್ಕೊಳ್ಳುವ. ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ, ಎಳ್ಳು, ಕೊತ್ತಂಬರಿ ಮೇಲೆ ಹಾಕ್ಲಿಕ್ಕಿದು. ಮತ್ತು ತಟ್ಟೆ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಸವರಿಟ್ಕೊಳ್ಳುವ. ಮುಂಚೆನೇ ರೆಡಿ ಮಾಡಿಟ್ಕೊಂಡ್ರೆ ಒಳ್ಳೆಯದು, ಬೇಗ ಆಗಲಿ ಹಾಕಿ ಅಂಗಲ್ ಮಾಡಿ ಆರಿಡಲಿಕ್ಕೆ. ಈಗ ಬೆಳ್ಳುಳ್ಳಿ, ಹಸಿಮೆಣಸು, ಕರಿಬೇವು, ಕೊತ್ತಂಬರಿ, ಶುಂಠಿ, ಹುಣಸೆಹಣ್ಣು ಇಷ್ಟು ಬೇಕಾಗ್ತದೆ. ಬೆಳ್ಳುಳ್ಳಿ ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಗ್ಯಾಸ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಟಿದ್ದೀನಿ ಒಲೆ ಮೇಲೆ. ಬೇಕಾಗಿರೋಷ್ಟು ಎಣ್ಣೆ ಹಾಕ್ಕೊಳ್ಳುವ, ಒಂದು 2-3 ಸ್ಪೂನು. ಒಂದು ಚಮಚ ಜೀರಿಗೆ, ಒಂದು ಚಮಚ ಸಾಸಿವೆ ಹಾಕ್ಕೊಳ್ಳುವ. ಸಾಸಿವೆ ಜೀರಿಗೆ ಚಟಪಟ ಸಿಡಿಯುವಾಗ ಕರಿಬೇವು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರುವಂಥದ್ದು ಹಾಕೊಳ್ಳುವ. ಜೀರಿಗೆ ಸಾಸಿವೆ ಸಿಡಿತಾ ಇದೆ. ಈಗ ಬೆಳ್ಳುಳ್ಳಿ ಕರಿಬೇವು ಹಾಕ್ಕೊಳ್ಳುವ. ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಬಣ್ಣ ತಿರುಗಿ ತನಕ ಹೀಗೆ ಕೈಯಾಡಿಸ್ಕೊಳ್ಳುವ. ಈಗ ಹಸಿಮೆಣಸು ಹಾಕ್ಕೊಳ್ಳುವ, ಶುಂಠಿ ಹಾಕ್ಕೊಳ್ಳುವ. ಎಲ್ಲ ಚೆನ್ನಾಗಿ ಹದವಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಕೊತ್ತಂಬರಿ ಹಾಕ್ಕೊಳ್ಳುವ, ಕಟ್ ಮಾಡಿಟ್ಟಿದ್ದೆ ಸ್ವಲ್ಪ. ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳುವ. ಹದವಾಗಿ ಬೆಂದಿದೆ. ಈಗ ಅರ್ಶಿನ ಪುಡಿ ಹಾಕ್ಕೊಳ್ಳುವ, ಒಂದು ಸ್ಪೂನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳುವ, ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಹುಳಿ ನೀರು ಹಾಕ್ಕೊಳ್ಳುವ, ಹುಣಸೆಹಣ್ಣು ನೆನೆಸಿಟ್ಟಿದ್ದೆ, ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಬೆಲ್ಲ ಹಾಕ್ಕೊಳ್ಳುವ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳುವ. ಹುಳಿ ಹಾಕಿದ ಮೇಲೆ ಬೆಲ್ಲ ಹಾಕ್ಲೇಬೇಕು, ಅಂದ್ರೆ ರುಚಿ ಆಗ್ತದೆ ಅಡಿಗೆ. ಕುದೀತಾ ಇದೆ, ಎಷ್ಟು ಬೇಕು ಅಷ್ಟು ನೀರು ಸೇರಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ಹಿಟ್ಟಿನ ಪಲ್ಯ ನೋಡಿಕೊಂಡು ನೀರು ಸೇರಿಸ್ಕೊಂಡ್ರೆ ಆಯಿತು. ನಾನೊಂದು ಅರ್ಧ ಲೀಟ್ರ್ ಸೇರಿಸ್ತಾ ಇದ್ದೀನಿ. ನೀರು ಕುದೀತಾ ಇದೆ. ಈಗ ಉಪ್ಪು ಖಾರ ಚೆಕ್ ಮಾಡಿಕೊಂಡು ಸಮ ಇದೆ ಅಂತ ನೋಡಿಕೊಂಡು ತಳಗೆ ಇಳಿಸ್ಕೊಂಡ್ಬಿಡುವ. ಗ್ಯಾಸನ್ನು ಆಫ್ ಮಾಡಿಕೊಂಡು, ಗ್ಯಾಸ್ ಆಫ್ ಮಾಡ್ಕೊಂಡು ತಳಗೆ ಇಳಿಸಿ ಹಿಟ್ಟು ಹಾಕಿ ತಿರುಯುವ. ಹಿಟ್ಟು ಇದರಲ್ಲೇ ಅಳತೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದರಲ್ಲೇ ಹಿಂಗೆ ಹಾಕ್ಕೊಂಡು ಒಂದೇ ಸಮನ ಗಂಟು ಇಲ್ಲದಾಗಿ ತಿರ್ಕೊಳ್ಬೇಕು. ಹೀಗೆ ಇನ್ನೂ ಸಾಕಾಗ್ತಿಲ್ಲ, ಬೇಕಾಗ್ತದೆ ಅದು ಹಿಟ್ಟು. ಇದರಲ್ಲೇ 2 ಬೌಲ್ ಹಾಕ್ತಾಯಿದ್ದೀನಿ, 2 ಕಪ್ಪು. ಮತ್ತೆ ನೋಡಿಕೊಂಡು ಹಾಕ್ಕೊಳ್ಳುವ, ಸೇರಿಸುವ. ಇನ್ನೂ ಬೇಕಾಗ್ತದೆ. ಈ ಅದು ಬರಬೇಕು. ಇದರಲ್ಲೇ 3 ಕಪ್ಪು ಹಿಟ್ಟು ಹಿಡಿದಿದೆ ನನಗೆ. ಈ ಕಪ್ಪಲ್ಲೇ 3 ಕಪ್ಪು ಅರ್ಧ ಲೀಟ್ರ್ ನೀರಿಗೆ. ಇನ್ನೂ ಗಂಟು ಆಗ್ತದಂತ ಏನು ಹೆದರ್ಕೋಬೇಕಾಗಿಲ್ಲ. ಈ ಥರ ಮುಗಿಸಿದ್ರೆ ಎಲ್ಲ ಒಡೆದೋಗ್ತದೆ, ನಿಲ್ಲೋದೇ ಇಲ್ಲ ಗಂಟು. ನೋಡಿಕೊಂಡು ಈ ಥರ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಎಲ್ಲ ಗಂಟುಗಳೆಲ್ಲ ಒಡೆದ ಮೇಲೆ ಸ್ವಲ್ಪ 1-2 ನಿಮಿಷ ಗ್ಯಾಸನ್ನು ಸ್ಲೋವಲ್ಲಿ ಇಟ್ಟು ಮುಚ್ಚಿಟ್ಬಿಟ್ರೆ ಸ್ವಲ್ಪ ಅಳ್ತದೆ ಅಷ್ಟೇ. ನೋಡಿ, ಹಿಟ್ಟಿನ ಪಲ್ಯ ಹೀಗೆ ಹದ ಬರಬೇಕು, ಗಂಟುಗಳಿಲ್ಲದಾಗಿ ಹೇಗೆ ಮುಗ್ಸಿದ್ದೀನಿ ನಾನು. ಈ ಥರ ಮುಚ್ಚಿ ಗ್ಯಾಸ್ ಮೇಲೆ ಇಡುವ ಒಂದು 2 ನಿಮಿಷ. ಗ್ಯಾಸನ್ನು ಸ್ಲೋವಲ್ಲಿ ಇಟ್ಟಿದ್ದೀನಿ, ಮುಚ್ಚಿಟ್ಬಿಡುವ ಒಂದು 2 ನಿಮಿಷ, ಅಂದರೆ ಅಳ್ತದೆ ಅದು. 2 ನಿಮಿಷ ಆಗಿದೆ. ಈಗ ಹಚ್ಚಿಟ್ಕೊಂಡಿರೋ ತುಪ್ಪ ಹಚ್ಚಿಟ್ಕೊಂಡಿರೋಂಥ ಪ್ಲೇಟಿಗೆ ಹಾಕ್ಕೊಂಡು ಬಿಡುವ. ಈ ಥರ ಹಾಕ್ಕೊಂಡು ಅಗಲ ಮಾಡ್ಕೋಬೇಕು. ಈ ಥರ ಕೈಗೆ ಸ್ವಲ್ಪ ನೀರು ಹದ್ಕೊಂಡು ಹೀಗೆ ಮಾಡಿಕೊಂಡ್ರೆ ಆಯಿತು ಅಗಲ. ಆಮೇಲೆ ಎಲ್ಲ ಸೆಟ್ಟಾಗ್ತದೆ, ಅದು ಸೂಪರಾಗಿ ಬರ್ತದೆ. ನೋಡಿ ಯಾವ ಥರ ಬರ್ತದೆ, ಹೀಗೆ ತಿನ್ಬೋದು ರೊಟ್ಟಿ ಇಲ್ಲದೆ. ನೋಡಿ, ಅಗಲ ಮಾಡ್ಕೊಂಡಾಯಿತು. ಈ ಕೊಬ್ಬರಿ, ಕೊತ್ತಂಬರಿ, ಎಳ್ಳು ಹಾಕ್ಕೊಳ್ಳುವ. ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕಷ್ಟು. ಈಗ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು, ಸೆಟ್ಟಾಗಿಬಿಡ್ತದೆ. ಎಲ್ಲವನ್ನು ಹಾಕಿ ಆಯಿತು. ಕೈಲೇ ಒಂದಿಷ್ಟು ಮಾಡಿ ಹೀಗೆ ಮಾಡಿ ಕೈ ಬಿಟ್ಬಿಡಬೇಕು, ಅಂದರೆ ಅದು ಅಂಟಿ ಕೂತ್ಕೊಳ್ತದೆ ಅದು. ಹೀಗೆ ಮಾಡಲಿಲ್ಲ ಅಂದರೆ ಮೇಲೆ ಹಾಗೆ ಕೂತ್ಕೊಂಡ್ಬಿಡ್ತದೆ. ಈಗ ಒಂದು ಅರ್ಧ ಗಂಟೆ ಬಿಟ್ಟು ಬಿಡುವ. ರೆಡಿಯಾಗಿದೆ. ಈಗ ಕಟ್ ಮಾಡ್ಕೊಳ್ಳುವ. ಈ ಥರ ಚಾಕುಲೆ ನೋಡ್ಕೊಂಡು ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಕಟ್ ಮಾಡ್ಕೊಳ್ಳುವ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಆಯಿತು. ಈ ಥರ ಪೀಸ್ ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಕರ್ದಿಂಟಾಗಿದೆ ಹಾಗೆ, ಅಷ್ಟು ಸೂಪರಾಗಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ, ತಪ್ಪದೆ ಮಾಡಿ ಹೇಗೆ ಬಂತಂತ ಹೇಳಿ. ಸೂಪರಾಗಿದೆ. ಈ ಥರ ಮಾಡಿ ತಿಂತಾ ಇದ್ರೆ ಜೋಳ ರೊಟ್ಟಿ, ತಂಗಡು ರೊಟ್ಟಿ, ಸಜ್ಜಿ ರೊಟ್ಟಿ ಎಲ್ಲ ರೆಡಿಯಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ.